ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, Ukraine ಮೇಲೆ ಮಾಡಿದ ದಾಳಿ ಹಾಗೂ ಭಯೋತ್ಪಾದಕರ ಕಾಟಕ್ಕೆ ಸಣ್ಣಗೆ ನರಳುತ್ತಾ ಇರೋ Russia ಈಗ ಮತ್ತೊಂದು ಸಮಸ್ಯೆಗೆ ತುತ್ತಾಗ್ತಾ ಇದೆ. Kazakhstan ದ ಗಡಿ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. europe ನ ಅತಿದೊಡ್ಡ ನದಿಗಳ ಪೈಕಿ ಒಂದಾಗಿರುವ ಯುರಾಲ್ ನದಿಯ ಪ್ರವಾಹಕ್ಕೆ ಸಹಸ್ರಾರು ಮಂದಿ ಸಮಸ್ಯೆಗೆ ಸಿಲುಕೊಂಡಿದ್ದಾರೆ. ಅಲ್ಲಿ ನಗರಗಳನ್ನೇ ಒಕ್ಕಲೆಬ್ಬಿಸಲಾಗ್ತಾ ಇದೆ. ನಾಲ್ಕು ಸಾವಿರ ಮಂದಿಯನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಆ ದುರಂತದ ಕಾರಣದಿಂದ ಸಾವಿರಾರು ಮಂದಿ ಸಾವನ್ನಪ್ಪಬಹುದು ಅಂತ ಹೇಳಲಾಗ್ತಾ ಇದೆ. ಇದರ ನಡುವೆ ಕೂಡ ಅಲ್ಲಿ ತೆಗೆದುಕೊಳ್ಳಲಾದ ಸಣ್ಣ ಮುನ್ನೆಚ್ಚರಿಕೆ ದೊಡ್ಡ ದುರಂತವನ್ನು ತಪ್ಪಿಸಿದೆ ಅನ್ನೋದು ಸಮಾಧಾನದ ಸಂಗತಿ. ಹಾಗಾದ್ರೆ Russia ದಲ್ಲಿ ಆಗಿರುವುದೇನು? ಅಲ್ಲಿನ ಪ್ರವಾಹ ಪರಿಸ್ಥಿತಿಗೆ ಕಾರಣ ಏನು? ಇದೇ ಸಂದರ್ಭದಲ್ಲಿ Russia ದ ನಗರವೊಂದರಲ್ಲಿ ಅಣು ವಿಕಿರಣ ಸಂಭವಿಸಿದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಅದರ ಪರಿಣಾಮ ಹೇಗಿದೆ ಅನ್ನೋ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, Russia ಅನ್ನೋದು ಐರನ್ ಕರ್ಟನ್. ಅಲ್ಲಿನ ಸರ್ಕಾರ ಬಯಸದೇ ಇದ್ರೆ ಅಲ್ಲಿ ನಡೆಯೋ ಸಾಕಷ್ಟು ವಿಷಯಗಳು ಸಂಪೂರ್ಣವಾಗಿ ಜಗತ್ತಿಗೆ ಗೊತ್ತು ಕೂಡ ಆಗೋದಿಲ್ಲ. ಆದರೆ ಮೊನ್ನೆ ಅಲ್ಲಿ ಉಂಟಾದ ಸಮಸ್ಯೆಯೊಂದು ಮಿಂಚಿನ ವೇಗದಲ್ಲಿ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಅದು ಭಾರತಕ್ಕೆ ಕೂಡ ಒಂಥರ ಎಚ್ಚರಿಕೆಯ ಗಂಟೆ ಅಂದ್ರೆ ತಪ್ಪಲ್ಲ. ನಾವು ಎಚ್ಚೆತ್ತುಕೊಂಡು ಒಂದಷ್ಟು ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳದೇ ಇದ್ರೆ ಇಲ್ಲಿ ಅದೆಷ್ಟು ಸಾವಿರ ಬದುಕುಗಳು ನಾಶ ಆಗುತ್ತೋ ಹೇಳೋದಕ್ಕೆ ಬರೋದಿಲ್ಲ. ಗೆಳೆಯರೆ, ಭಾರತಕ್ಕಿರೋ ಅಪಾಯ ಏನು ಅನ್ನೋದನ್ನ ನಿಮಗೆ ಹೇಳುವ ಮೊದಲು Russia ದಲ್ಲಿ ಏನಾಗಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ ಕೇಳಿ. Russia ಮತ್ತು Kazakhstan ದ ಗಡಿಯಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಧೋ ಅಂತ ಮಳೆ ಸುರಿತಾ ಇದೆ. ಆ ಕಾರಣದಿಂದ europe ನ ಮೂರನೇ ಅತಿದೊಡ್ಡ ನದಿ ಯುರಾಲ್ ತುಂಬಿ ಹರಿತಾ ಇದೆ. Russia ದಲ್ಲಿ ಹುಟ್ಟಿ Kazakhstan ದ ಕಡೆಗೆ ಹರಿತಾ ಸುಮಾರು ಒಂದು ಸಾವಿರದ ಐನೂರ ಒಂಬತ್ತು ಮೈಲಿ ದೂರವನ್ನ ಈ ನದಿ ಕ್ರಮಿಸುತ್ತೆ. ಇನ್ನು ಇಂಟರ್ ಸ್ಟೇಟ್, ಇಂಟರ್ ನ್ಯಾಷನಲ್ ಹೀಗೆ ಇದು ಇಂಟರ್ continental river. ಈ ನದಿ europe ಹಾಗೂ asia ಎರಡೂ ಖಂಡಗಳಲ್ಲಿ ಹರಿಯುತ್ತೆ. europe ನ ಭಾಗ ಆಗಿರುವ Russia ದ ಸಾರ್ವಭೌಮತ್ವಕ್ಕೆ ಒಳಪಟ್ಟಿರುವ ಯುರಾಲ್ ಪರ್ವತ ಶ್ರೇಣಿಯಲ್ಲಿ ಇದು ಹುಟ್ಟಿ ಅಲ್ಲಿಂದ ಕಾಸ್ಪಿಯನ್ ಸಮುದ್ರವನ್ನ ಈ ನದಿ ಸೇರುತ್ತೆ. ಇಂಥ ನದಿಯ ಪಾತ್ರದಲ್ಲಿ ಇತ್ತೀಚೆಗೆ ಹೆಚ್ಚು ಮಳೆಯಾದ ಕಾರಣದಿಂದ ನದಿಯ ನೀರು ಹೆಚ್ಚಾಗಿದೆ. ಸಾಮಾನ್ಯ ಮಟ್ಟಕ್ಕಿಂತಲೂ ಹೆಚ್ಚು ಅಪಾಯಕಾರಿಯಾಗಿ ಈ ನದಿ ಹರಿತಾ ಇದೆ. ಇನ್ನು ಈ ನದಿಗೆ Russia ದ ಗಡಿ ಪ್ರಾಂತ ಆರೆನ್ಬರ್ಗ್ ಅಲ್ಲಿ ಒಂದು dam ಅನ್ನ Russia ನಿರ್ಮಾಣ ಮಾಡಿದೆ. ಈ dam ಓಸ್ಕ್ ನಗರದಲ್ಲಿರೋದ್ರಿಂದ ಇದನ್ನ ಓಸ್ಕ್ dam ಅಂತಲೇ ಕರೀತಾರೆ. ಮೊನ್ನೆ ಮೊನ್ನೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ dam ಅನ್ನ Russia ನಿರ್ಮಾಣ ಮಾಡ್ತು. ಇದರ ನಿರ್ಮಾಣ ಆಗಿ ಇನ್ನು ಹತ್ತು ವರ್ಷ ಕೂಡ ಆಗಿಲ್ಲ. ಆದ್ರೆ ಅಲ್ಲಿ ಸುರಿದ ಧಾರಾಕಾರ ಮಳೆಗೆ ಈ dam ಆಗ್ಲೇ ಒಡೆದು ಹೋಗಿದೆ. ಅದರ ಪರಿಣಾಮ ಲೆಕ್ಕಕ್ಕೆ ಸಿಕ್ಕಿರೋ ಹಾಗೆ ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ, ಸಹಸ್ರಾರು ಮಂದಿ ಮನೆಗಳನ್ನ ಕಳ್ಕೊಂಡಿದ್ದಾರೆ. Russia ಸರ್ಕಾರ ಈಗಾಗಲೇ ಓಸ್ಕ್ ನಗರದಲ್ಲಿ ನಾಲ್ಕು ಸಾವಿರ ಮಂದಿಯನ್ನ ಸುರಕ್ಷಿತ ನೆಲೆಗೆ ಕಳುಹಿಸಿಕೊಟ್ಟಿದೆ. ಅಲ್ಲಿ ಸಹಸ್ರಾರು ಮನೆಗಳು ಜಲಾವೃತಗೊಂಡಿವೆ. ಮೊದಲೇ ಭಾರಿ ಮಳೆ ಸುರಿತಾ ಇದೆ, ಅದರ ನಡುವೆ dam ಕೂಡ ಒಡೆದು ಹೋದ್ರೆ ಪರಿಸ್ಥಿತಿ ಹೇಗಿರಬೇಕು ಒಂದ್ಸರಿ ಯೋಚನೆ ಮಾಡಿ. ಅಂಥ ಪರಿಸ್ಥಿತಿಯನ್ನ Russia ಎದುರಿಸ್ತಾ ಇದೆ. ಈ ಬಗ್ಗೆ ಮಾತಾಡಿರುವ ಪುತಿನ್ ಅಗತ್ಯ ರಕ್ಷಣಾ ಕಾರ್ಯಗಳನ್ನು ಕೈಗೊಳ್ಳುವಂತೆ ಲೋಕಲ್ ಅಥಾರಿಟಿಗೆ ತಿಳಿಸಿರುವುದಾಗಿ ಹೇಳಿದ್ದಾರೆ. ಅಲ್ಲದೆ ಇಲ್ಲಿ ಹೆಚ್ಚು ಪ್ರಾಣಹಾನಿ ಸಂಭವಿಸಿಲ್ಲ ಅನ್ನೋ ಮಾಹಿತಿಯನ್ನು ಕೂಡ ಪುತಿನ್ ಕೊಟ್ಟಿದ್ದಾರೆ.
ಗೆಳೆಯರೆ, ಈ ಡ್ಯಾಮ್ಗಳಿವೆಯಲ್ಲ, ಇವು ಸುಭದ್ರವಾಗಿದ್ದರೆ ಜನಕ್ಕೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುತ್ತವೆ, ಬದುಕುಗಳನ್ನು ಹಸನುಗೊಳಿಸುತ್ತವೆ. ಆದರೆ ಈ ಡ್ಯಾಮುಗಳು ಹಳೇದಾಗ್ತಾ ದುರಸ್ತಿಯನ್ನು ಕಾಣದೆ ಅಥವಾ ಕಳಪೆ ಕಾಮಗಾರಿಯಿಂದ ಕೂಡಿದರೆ ಇವು ಜಲಬಾಂಬುಗಳ ಥರ ತಯಾರಾಗುತ್ತವೆ ಮತ್ತು ತುಂಬ ಅಪಾಯಕಾರಿ ಮತ್ತು ಆಘಾತಕಾರಿ ಅನ್ನಿಸ್ಕೊಳ್ಳುತ್ತವೆ. Russia ಅನ್ನೋದು ವಿಸ್ತೀರ್ಣದಲ್ಲಿ ಜಗತ್ತಿನ ಅತಿದೊಡ್ಡ ರಾಷ್ಟ್ರ. ಆದರೆ ಅಲ್ಲಿರೋ ಜನಸಂಖ್ಯೆಯನ್ನು ನೋಡಿದರೆ ಅದು ನಮ್ಮ ಉತ್ತರ ಪ್ರದೇಶದ ಒಟ್ಟು ಜನಸಂಖ್ಯೆಗಿಂತಲೂ ಕಡಿಮೆ. ಹೀಗಾಗಿ ಅಲ್ಲಿ ಯಾವ ಅನಾಹುತಗಳು ಸಂಭವಿಸಿದ್ರೂ ಹೆಚ್ಚು ಪ್ರಾಣಹಾನಿ ಆಗೋದಿಲ್ಲ. ಆದರೆ ಇದೇ ಥರದ ಘಟನೆ asia ದ ಯಾವುದೋ ರಾಷ್ಟ್ರದಲ್ಲಿ Bharat, Pakistan, Bangladesh, China, Vietnam, ಜಪಾನ್ನಂಥ ದೇಶಗಳಲ್ಲಿ ಸಂಭವಿಸಿಬಿಟ್ರೆ ಅಲ್ಲಾಗುವ ಅನಾಹುತವನ್ನು ಊಹೆ ಮಾಡೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ asia ಖಂಡದಲ್ಲಿ ಜನಸಾಂದ್ರತೆ ಮತ್ತು ಜನಸಂಖ್ಯೆ ಎರಡು ದೊಡ್ಡ ಪ್ರಮಾಣದಲ್ಲಿವೆ. ಅದರಲ್ಲೂ ಪೂರ್ವ asia ಮತ್ತು ದಕ್ಷಿಣ ಏಷ್ಯಾಗಳು ಜಗತ್ತಿನ ಅರ್ಧದಷ್ಟು ಜನಸಂಖ್ಯೆಯನ್ನು ಹೊಂದಿವೆ. ಹೀಗಿರುವಾಗ ಇಲ್ಲೇನಾದರೂ ಇಂಥ ಅಪಾಯ ಸಂಭವಿಸಿಬಿಟ್ರೆ ಸಹಸ್ರಾರು ಮಂದಿ ಜೀವ ಕಳ್ಕೊಳ್ಳೋ ಸಾಧ್ಯತೆಗಳಿರ್ತವೆ. ಇನ್ನು ಚೈನಾದಲ್ಲಿ ಇಂಥ ಘಟನೆಗಳು ಸಾಕಷ್ಟು ಸಂಭವಿಸಿವೆ. ಆದರೆ ಅಲ್ಲಿ ಅವರು ಮನುಷ್ಯನ ಜೀವಕ್ಕಂಥ ಬೆಲೆ ಕೊಡೋದಿಲ್ಲ. ಹುಟ್ಟೋರು ಹುಟ್ಟುತ್ತಾರೆ, ಸಾಯೋರು ಸಾಯ್ತಾ ಇರ್ತಾರೆ ಅನ್ನೋ ಸ್ಥಿತಪ್ರಜ್ಞತೆಯಲ್ಲಿ ಅಲ್ಲಿನ ಕಮ್ಯುನಿಸ್ಟ್ ನಾಯಕತ್ವ ಇರೋದ್ರಿಂದ ಅಲ್ಲಿನ ಸಾವು ನೋವುಗಳ ಬಗ್ಗೆ ಜಗತ್ತಿಗೂ ಹೆಚ್ಚಿನ ಮಾಹಿತಿ ಲಭ್ಯ ಆಗೋದಿಲ್ಲ. ಇದಕ್ಕೊಂದು ಉದಾಹರಣೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಸಮಯದಲ್ಲಿ ಚೈನಾದ ಹೆನಾನ್ ಪ್ರಾಂತದಲ್ಲಿ ಬ್ಯಾಂಕಿಯೋ dam ಸೇರಿದ ಹಾಗೆ ಒಟ್ಟು ಅರವತ್ತೊಂದು ಡ್ಯಾಮುಗಳು ಒಟ್ಟೊಟ್ಟಿಗೆ ಒಡೆದು ಹೋದ್ವು. ನೀನಾ ಅನ್ನೋ ತೈಫೂನ್ನ ಕಾರಣದಿಂದ ಈ ಸಮಸ್ಯೆ ಉಂಟಾಯಿತು. ಅಲ್ಲಿ ಐದು ಮಿಲಿಯನ್ನಷ್ಟು ಮನೆಗಳು ನೋಡ್ ನೋಡ್ತಿರುವಾಗಲೇ ನೆಲಸಮಗೊಂಡ್ವು, ನೀರಲ್ಲಿ ಕೊಚ್ಚೋದ್ವು. ಇಪ್ಪತ್ತಾರು ಸಾವಿರದಿಂದ ಎರಡು ಲಕ್ಷದ ಅರವತ್ತು ಸಾವಿರದವರೆಗೆ ಅಲ್ಲಿ ಸಾವು ಸಂಭವಿಸಿರಬಹುದು ಅಂತ ಹೇಳಲಾಯಿತು. ಗೆಳೆಯರೆ, ಇಪ್ಪತ್ತಾರು ಸಾವಿರದಿಂದ ಎರಡು ಲಕ್ಷ ಅರವತ್ತು ಸಾವಿರ ಅನ್ನೋ ಸಂಖ್ಯೆಯ ನಡುವಿನ ಅಂತರ ಎಷ್ಟಿದೆ ನೋಡಿ. ಇಲ್ಲಿ ಸಾವಿಗೀಡಾದವರ ಸಂಖ್ಯೆ ಇಪ್ಪತ್ತಾರು ಸಾವಿರನ ಎರಡು ಲಕ್ಷ ಅರವತ್ತು ಸಾವಿರನ ಎಲ್ಲ ಅಂದಾಜು ಲೆಕ್ಕ. ಎಷ್ಟು ಮಂದಿ ಸಾವಿಗೀಡಾದ್ರು, ಎಷ್ಟು ಮಂದಿ ಕಾಣೆಯಾದರು, ಎಷ್ಟು ದೇಹಗಳು ಸಿಕ್ಕವು, ಇನ್ನೆಷ್ಟು ಸಿಗಲಿಲ್ಲ, ಇದ್ಯಾವುದರ ಬಗ್ಗೆಯೂ ಚೈನಾ ಸರ್ಕಾರ ಅಧಿಕೃತವಾಗಿ ಖಚಿತವಾಗಿ ಏನನ್ನು ಹೇಳೋದಿಕ್ಕೆ ಹೋಗಲಿಲ್ಲ. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದ ಮೇಲೆ ಸಾಯಲೇಬೇಕು ಅಂದುಕೊಂಡ ಚೈನಾ ಬದುಕಿದ್ದವರಿಗಾಗಿ ಪುನರ್ವಸತಿಯ ವ್ಯವಸ್ಥೆಯನ್ನು ಮಾಡಿಕೊಡ್ತು. ಇನ್ನು ನಮ್ಮ ಭಾರತದಲ್ಲಿ ಕಳೆದ ವರ್ಷ ತೀಸ್ತಾ ನದಿಯಲ್ಲುಂಟಾದ ಫ್ಲಾಶ್ ಫ್ಲಡ್ನ ಕಾರಣದಿಂದ ಸಿಕ್ಕಿಂನ ಚುಂಗ್ತಾಂಗ್ dam ಒಡೆದು ಹೋಯಿತು. ಅದರ ಪರಿಣಾಮ ಮೂವತ್ತೊಂದು ಮಂದಿ ಸಾವನ್ನಪ್ಪಿದರು. ಗೆಳೆಯರೆ, ಇದು ಪರ್ವತ ಪ್ರದೇಶ ಆಗಿದ್ದ ಕಾರಣಕ್ಕಲ್ಲಿ ಸಾಕಷ್ಟು ಜನವಸತಿ ಇರಲಿಲ್ಲ, ಅನಾಹುತದ ಪ್ರಮಾಣ ಕಡಿಮೆ ಇತ್ತು. ಆದರೆ ಇಂಥದ್ದೇ ಒಂದು ಜಲಬಾಂಬ್ ದಕ್ಷಿಣ ಭಾರತದಲ್ಲಿದೆ. ಅದರ ಹೆಸರು ಮುಲ್ಲಾ ಪೆರಿಯಾರ್. ಇದು ಕೇರಳದ ಮಟ್ಟಿಗೆ ಬಹುದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಈ dam ನ ನೀರನ್ನು ಬಳಸ್ಕೊಳ್ತಾ ಇರೋ ತಮಿಳುನಾಡು ಇದರ ಪುನರ್ನಿರ್ಮಾಣಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ ಹಳೆಯ dam ನಿರ್ಮಾಣವಾದಾಗ ಅದರ ನೀರಿಗೆ ಸಂಬಂಧಪಟ್ಟ ಹಾಗೆ ಕೇರಳ ಮತ್ತು ತಮಿಳುನಾಡುಗಳ ನಡುವೆ ಒಂದು ಒಪ್ಪಂದ ಇದೆ. ಈ ಡ್ಯಾಮನ್ನು ಒಡೆದು ಹೊಸ dam ನಿರ್ಮಾಣ ಮಾಡಿದ್ರೆ ಆ ಒಪ್ಪಂದ ಎಲ್ಲಿ ರದ್ದಾಗಿಬಿಡುತ್ತೋ, ತನಗೆ ಬರುವ ನೀರೆಲ್ಲಿ ತಪ್ಪಿ ಹೋಗುತ್ತೋ ಅನ್ನೋ ಕಾರಣಕ್ಕೆ ತಮಿಳುನಾಡು ಆ ಡ್ಯಾಮ್ನ ಪುನರ್ನಿರ್ಮಾಣಕ್ಕೆ ಅವಕಾಶವನ್ನ ಮತ್ತು ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಶತಮಾನಗಳಷ್ಟು ಹಳೆಯದಾದ ಈ dam ಇನ್ನೂ ಸುಭದ್ರವಾಗಿದೆ ಅಂತ ತಮಿಳುನಾಡು ವಾದ ಮಾಡುತ್ತೆ. ಕೆಲ ಇಂಜಿನಿಯರ್ಗಳು ಕೂಡ ಈ dam ಸುಭದ್ರವಾಗಿದೆ ಅಂತಾನೆ ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ಭಾರಿ ಮಳೆಗೆ ಹೆಚ್ಚಿನ ನೀರು ಹರಿದು ಬಂದ್ರೆ ಅದನ್ನು ತಡೆಯುವ ಶಕ್ತಿ ಈ ಪುರಾತನ ಡ್ಯಾಮ್ಗಿಲ್ಲ. ಒಂದು ವೇಳೆ ಇದೇನಾದರೂ ಒಡೆದು ಹೋದ್ರೆ ಕೇರಳದಲ್ಲಿ ಜಲಪ್ರಳಯವೇ ನಡೆದು ಬಿಡುತ್ತೆ ಅನ್ನೋದು ಕೇರಳಿಗರ ಆತಂಕ. ಈ ಮುಲ್ಲಾ ಪೆರಿಯಾರ್ ಅನ್ನೋ ಡ್ಯಾಮ್ನ ಕಥೆಯನ್ನು ಈ ಹಿಂದೊಮ್ಮೆ ನಿಮಗೆ ಹೇಳಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಸೊ ಇಂಥ ಸಮಸ್ಯೆ ಭಾರತದಲ್ಲೂ ಕೂಡ ಇದೆ. ಹೀಗಾಗಿ ಭಾರತ ಸರ್ಕಾರ ಈ ವಿಷಯದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನು ತಗೋಬೇಕು. ಮುಲ್ಲಾ ಪೆರಿಯಾರ್ಗೆ ಪ್ಯಾರಲಲ್ ಆಗಿ ಮತ್ತೊಂದು dam ಅನ್ನ ನಿರ್ಮಾಣ ಮಾಡಬೇಕು. ಹಾಗಲ್ಲದೆ ಹೋದ್ರೆ ಮುಂದೆ ಎಂದಾದರೂ ಒಂದು ದೊಡ್ಡ ಅನಾಹುತ ಸಂಭವಿಸಿದ್ರೆ ಅದು ಸಾಕಷ್ಟು ಪ್ರಾಣಗಳನ್ನ ತೆಗೆದುಕೊಳ್ಳೋದರ ಜೊತೆಗೆ ಭಾರತದ ಕೀರ್ತಿಗೆ ಕೂಡ ಕಪ್ಪು ಮಸಿಯನ್ನ ಬಳಿಯುತ್ತೆ. ಈಗ Russia ದ dam ಅನ್ನು ತಗೊಳ್ಳಿ. ಅದು ನಿರ್ಮಾಣ ಆಗಿ ಹತ್ತು ವರ್ಷಗಳು ಕೂಡ ಕಳೆದಿಲ್ಲ. ಅಲ್ಲಿ ಕನ್ಸ್ಟ್ರಕ್ಷನ್ ಕಳಪೆ ಆಗಿರಬೇಕು ಅಥವಾ ಚೈನಾದಲ್ಲಾದ ಹಾಗೆ ಇಲ್ಲಿ ಕೂಡ ನೀರಿನ ಮಿತಿ ತುಂಬಾನೇ ಹೆಚ್ಚಾಗಿರಬೇಕು. ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ ಏನು ಅಂದ್ರೆ, ಈ dam ಹದಿನೆಂಟು ಅಡಿ ನೀರಿನ ಮಟ್ಟಕ್ಕಾಗಿ ನಿರ್ಮಾಣ ಮಾಡಲಾಗಿತ್ತಂತೆ. ಆದರೆ ಯುರಾಲ್ ನದಿಯಲ್ಲಿನ ನೀರಿನ ಮಟ್ಟ ಭಾರೀ ಮಳೆಯ ಕಾರಣಕ್ಕೆ ಮೂವತ್ತೊಂದು ಅಡಿಗೆ ಏರಿಕೆಯಾಗಿದೆ. ಇಲ್ಲಿಗೆ ಹೆಚ್ಚಿನ ನೀರು ಹರಿದು ಬರ್ತಾ ಇದೆ ಅಂದಾಗ ಡ್ಯಾಮ್ನ ನೀರನ್ನು ಹೊರಗೆ ಬಿಡಬೇಕಾಗಿತ್ತು. ಅದಕ್ಕಾಗಿ ಅದರ ಕ್ರಸ್ಟ್ ಗೇಟ್ಗಳನ್ನು ತೆಗೆಯೋ ಪ್ರಯತ್ನ ಮಾಡಿದ್ದಾರೆ. ಆದರೆ ಹೈಡ್ರಾಲಿಕ್ ಫೇಲ್ಯೂರ್ನಿಂದ ಆ ಬಾಗಿಲುಗಳು ಓಪನ್ ಆಗಿಲ್ಲ. ಹೀಗಾಗಿ ಏಪ್ರಿಲ್ ಐದನೇ ತಾರೀಕು dam ಅಥಾರಿಟಿ ಮುಂದೆ ಆಗಬಹುದಾದ ಅನಾಹುತಿಯ ಮಾಹಿತಿಯನ್ನು dam ಕೆಳಭಾಗದಲ್ಲಿರುವ ಜನರಿಗೆ ಮೊದಲೇ ತಿಳಿಸಿದೆ. ಆ ಹಿನ್ನೆಲೆಯಲ್ಲಿ ಸಾವಿರಾರು ಮಂದಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ. ಮತ್ತಷ್ಟು ಜನರನ್ನ ಯುದ್ಧೋಪಾದಿಯಲ್ಲಿ ಅಲ್ಲಿಂದ ತೆರವುಗೊಳಿಸುವ ಕೆಲಸವನ್ನು ಕೂಡ ಮಾಡಲಾಗಿದೆ. ಏಪ್ರಿಲ್ ಏಳನೇ ತಾರೀಕು dam ಸಂಪೂರ್ಣವಾಗಿ ಒಡೆದು ನೀರು ಪ್ರವಾಹೋಪಾದಿಯಲ್ಲಿ ಹರಿಯೋದಕ್ಕೆ ಶುರು ಮಾಡಿದೆ. ಅಲ್ಲಿಗೆ ಕೇವಲ ಹತ್ತು ವರ್ಷದ ಹಿಂದೆ ಕಟ್ಟಿದ್ದ dam ಒಂದು ಕುಸಿದು ಬಿದ್ದಿದೆ. ಇನ್ನು Russia ದಲ್ಲಿ ಇದಲ್ಲದೆ ಮತ್ತೊಂದು ಘಟನೆ ಎರಡು ದಿನಗಳ ಹಿಂದೆ ಸಂಭವಿಸಿದೆ. ಅದು ಕೂಡ ಅಣು ವಿಕಿರಣದ ಸಮಸ್ಯೆ. Russia ಮತ್ತು ಚೈನಾ ನಡುವಿನ ಗಡಿ ಪ್ರದೇಶದಲ್ಲಿರುವ ಖಬರೋವಾಸ್ಕ್ ನಗರದಲ್ಲಿ ಇದ್ದಕ್ಕಿದ್ದ ಹಾಗೆ ಅಣು ವಿಕಿರಣ ಪತ್ತೆಯಾಗಿದೆ. ಅಲ್ಲಿ ಸಾಮಾನ್ಯ ಮಟ್ಟಕ್ಕಿಂತ ಎರಡು ಪಾಯಿಂಟ್ ಐದು ಪಟ್ಟು ಹೆಚ್ಚು ಪ್ರಮಾಣದಲ್ಲಿ ಅಣು ವಿಕಿರಣ ಪತ್ತೆಯಾಗಿದ್ದು, ಅಲ್ಲಿನ ಸ್ಥಳೀಯ ಆಡಳಿತ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ. ಅಲ್ಲದೆ ಅಣುವಿಕಿರಣ ಹೆಚ್ಚಾಗಿರುವ ಪ್ರದೇಶದಲ್ಲಿ ಓಡಾಡದಂತೆ ಜನರನ್ನ ನಿರ್ಬಂಧಿಸಲಾಗಿದೆ. ಅಲ್ಲಿ ಅಣುತ್ಯಾಜ್ಯಗಳನ್ನು ಸಂಸ್ಕರಣೆ ಮಾಡಿ ಅವುಗಳನ್ನು ಡಂಪ್ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಾಗಿರುವ ಅಚಾತುರ್ಯದಿಂದ ಅಣುವಿಕಿರಣ ಸಂಭವಿಸಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅಲ್ಲಿಂದ ಒಂದಷ್ಟು ವಿಡಿಯೋಗಳು ಕೂಡ ಲೀಕ್ ಆಗಿವೆ. ಅಣುಸ್ಥಾವರದ ಅಧಿಕಾರಿಗಳು ಮಾಸ್ಕ್ ಹಾಗೂ ಅಣುವಿಕಿರಣವನ್ನು ತಡೆಯುವಂಥ ಬಟ್ಟೆಗಳನ್ನು ಧರಿಸಿ ತ್ಯಾಜ್ಯವನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸ್ತಾ ಇರೋ ದೃಶ್ಯಗಳಲ್ಲಿವೆ. ಈ ಅಣುತ್ಯಾಜ್ಯವೇ ಅಲ್ಲಿನ ಸಮಸ್ಯೆಗೆ ಕಾರಣ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಇದರ ಬಗ್ಗೆ Russia ಅಧಿಕೃತವಾಗಿ ಏನನ್ನು ಹೇಳೋದಿಕ್ಕೆ ಹೋಗಿಲ್ಲ. ಗೆಳೆಯರೆ, ನಾನು ಆಗಲೇ ಹೇಳಿದ್ನಲ್ಲ, Russia ಅನ್ನೋದು ಉಕ್ಕಿನ ಕವಚ ಇದ್ದ ಹಾಗೆ. ಅಲ್ಲಿನ ಸರ್ಕಾರ ಯಾವ ಮಾಹಿತಿಯನ್ನ ಹೊರಗೆ ಹಾಕಬೇಕು ಅಂದ್ಕೊಳುತ್ತೋ ಆ ಮಾಹಿತಿಗಳು ಜಗತ್ತಿಗೆ ಗೊತ್ತಾಗತ್ವೆ. ಯಾವುದರ ಬಗ್ಗೆ ಗುಟ್ಟನ್ನ ಕಾಪಾಡ್ಕೋಬೇಕು ಅಂತ Russia ಭಾವಿಸುತ್ತೋ ಅದು ಜಗತ್ತಿಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ. ಹೀಗಾಗಿನೇ Russia ದಲ್ಲಿ ಅಪಾಯಕಾರಿ ಸುದ್ದಿಗಳು ಹೊರಬರೋದಿಲ್ಲ. ಅಲ್ಲಿ dam ವಿಷಯವನ್ನು ಮುಚ್ಚಿಡೋದಿಕ್ಕಾಗೋದಿಲ್ಲ, ಮುಚ್ಚಿಡೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ. ಹೀಗಾಗಿ Russia ಆ ಮಾಹಿತಿಯನ್ನು ಜಗತ್ತಿನ ಜೊತೆ ಹಂಚಿಕೊಂಡಿದೆ. ಅದೇ ಅಣು ವಿಕಿರಣದ ಬಗ್ಗೆ ಹೆಚ್ಚಿನ ಮಾಹಿತಿ ಹೊರಬರ್ತಾ ಇಲ್ಲ. ಇದು Russia. ಒಟ್ಟಲ್ಲಿ Ukraine ಮೇಲೆ ಬಾಂಬುಗಳ ಮಳೆಯನ್ನ ಸುರಿಸ್ತಾ ಇರೋ Russia ದಲ್ಲಿ ಕೂಡ ಒಂದಷ್ಟು ಸಮಸ್ಯೆಗಳಾಗ್ತಾ ಇವೆ. ಅಲ್ಲಿನ ಜನ ಕೂಡ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ಇದು ಗೆಳೆಯರೆ, Russia ದಲ್ಲಿ dam ಒಂದು ಒಡೆದು ಹೋಗಿರುವ ಹಾಗೂ ಅಲ್ಲಿ ಅಣು ವಿಕಿರಣದ ಸಮಸ್ಯೆ ಎದುರಾಗಿರುವ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.